ಆತ್ಮೀಯ ರೈತ ಬಂದವರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೈತ ಮಿತ್ರ ಧರಣೇಶ್ ಸಿ ಕೆ. ಪ್ರಸ್ತುತ ನಾವು ನಮ್ಮದೇ ತೋಟದಲ್ಲಿದ್ದೀವಿ. ಬಾಳೆ ಅಡಿಕೆ ಹಾಕಿ ತೋರಿಸ್ದೆ. ಸೊ ಇದಕ್ಕೀಗ ಮುನ್ನೂರ್ಷಕ್ಕಾಗೋವಷ್ಟು ಮತ್ತು ಕೊಡೋಂಥ ರೈತರಿಗೆ ಒಳ್ಳೆ ಬಿತ್ತನೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬಿತ್ತನೆ ಶುಂಠಿ ಮಾಡೋಣ ಅಂತ ಇಷ್ಟ ತಕನು ಬೆಳಗಿಂದ ಇದಕ್ಕೆಲ್ಲ ಗೊಬ್ಬರ ಚೆಲ್ಲಿ ರೋಟ್ ರೋಡದು ಪುಡಿ ಮಾಡಿ ಈಗ ಅಡಿಕೆ ಮತ್ತು ಬಾಳೆ ಪ್ಲ್ಯಾನಿಂಗ್ ಮಾಡಿಬಿಟ್ಟು ಬೆಡ್ ಮಾಡ್ತಿದ್ದೀನಿ. ಹೆಂಗೆ ಕಟ್ಟಿಂಗು ಈ ರೀತಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಅಡಿಕೆಗೂ ತೊಂದರೆ ಆಗಬಾರ್ದು ಮತ್ತು ಬಾಳೆಗೂ ತೊಂದರೆ ಆಗಬಾರ್ದು ಅಂತ. ಬಾಳೆ ಪಾಡಿಗೆ ಬಾಳೆ ಬರಬೇಕು, ಅಡಿಕೆ ಪಾಡಿಗೆ ಅಡಿಕೆ ಬರಬೇಕು. ಸೊ ಆ ರೀತಿ ಪ್ಲ್ಯಾನ್ ಮಾಡಿದ್ದೀನಿ. ನಾಟಿ ಮಾಡೋದೆಲ್ಲ ಮುಂದೆ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ಕಟಿಂಗ್ ಮಾಡ್ಕೊಂಬರ್ತಿದ್ದೀನಿ. ಕಟಿಂಗ್ ಮುಗಿಸ್ಬಿಟ್ಟು ಮನೆ ತಕ್ಕ ಹೊರಡ್ತೀನಿ. ಅದಕ್ಕೆಲ್ಲ ಸೊಪ್ಪು ತೊಳೆದಿದ್ದೀನಿ. ನೋಡೋಣ ಹೆಂಗೆ ಹೆಂಗೆ ಆತಿ. ಆತ್ಮೀಯ ರೈತ ಬಂದವರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೈತ ಮಿತ್ರ ಧರಣೇಶ್ ಸಿ ಕೆ. ಎಷ್ಟು ದಿವಸ ಬೇರೆ ತೋಟದಲ್ಲಿ ಶುಂಠಿ ಮಾಡಿಸ್ತಿದ್ದೆ. ಫಸ್ಟ್ ಟೈಮ್ ಈಗ ನಾನೇನೇ ಹಾಕ್ತಾ ಇರೋದು. ನಮ್ಮದು ಇದ್ದಿದ್ದ ಮೈಕ್ರೋ ಸ್ಪ್ರಿಂಕ್ಲರ್ನ ಸೆಟ್ ಮಾಡಿದ್ದೀನಿ. ಹತ್ತತ್ರಕ್ಕಾದು ಇರಲಿ, ವಾಟ್ರ್ ಸೊ ಫೋರ್ಸು ಕಂಟ್ರೋಲ್ ಮಾಡೋಕ್ಕಲ್ಲ ಅಂತ ಹಾಕಿದ್ದೀನಿ. ಇದು ಮೂರು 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 ಹೊಡೆದಿದ್ದೀನಿ ಇದು ಈ ಲೈನಿಗೆ. ಇನ್ನು ಮೊದಲನೇದು ಅಡಿಕೆ ಬಾಳೆ ಮಧ್ಯದಲ್ಲೇ ಹಾಕಿದ್ದೀನಿ. ನೋಡೋದು ಎಲ್ಲೆಲ್ಲಿಗೆ ಹೋಗಿ ತಲುಪುತ್ತೆ. ಗುಣಿ ಗೊಬ್ಬರ ಇಡ್ತೀನಿ. ಬಿತ್ತನೆ ಶುಂಠಿ ಗ್ರಾನಿವಲ್ ಪ್ಯಾಕೆಟ್ಟು ಎಲ್ಲ ಹಾಕ್ಯಂಡೆ. ಗ್ರಾನಿವಲ್ ಪ್ಯಾಕೆಟ್ ತಂದಾನೆ ತೊಳಗೆ ಹಾಕಿನ. ಗ್ರಾನಿವಲ್ ಪ್ಯಾಕೆಟೇ ಬಿಟ್ಟು ಬಂದಿದ್ದೀನಲ್ಲಪ್ಪ. ಇಲ್ಲ, ಅಲ್ಲೈತಿ. ಹ್ಞೂ ಅಲ್ಲಿ ಕೆಳಗಡೆ ಕೆಳಗಡೆ ಹೆಚ್ಚಿ ಇಲ್ಲಿ ಕೆಳಗೆ ಹಾಕ್ತೀನಿ. ಮೋಡ ಐತೆ, ಯಾವ ಕ್ಷಣದಲ್ಲಿ ಬೇಕಾದ್ರೂ ಬರ್ಬೋದು. ಎಷ್ಟಾಯ್ತು ಅಷ್ಟು ಹಾಕ್ಯಂತೀನಿ. ಒಬ್ಬನೇ ಕೆಲಸ, ಹಿಂಗೆ ಹಿಂಗೆ ಆತಾಗ ಮಾಡ್ಕೊಳೋಣ. ಆತ್ಮೀಯ ರೈತ ಬಂದವರೆ, ಕಾಣಿಸ್ಬೋದು. ಇದು ಕೆಲವೊಂದು ನಾಲ್ಕು ನಾಲ್ಕು ಗುಣಿ ಬಂದೈತೆ, ಕೆಲವು ಮೂರು ಮೂರು ಗುಣಿ ಬಂದೈತೆ. ಎಲ್ಲ ನಾಲ್ಕು ನಾಲ್ಕು ಗುಣಿ ಕುಣಿಸಿದ್ದೀನಿ. ಇಲ್ಲೂ ನಾಲ್ಕು ನಾಲ್ಕು ಗುಣಿ, ಇಲ್ಲಿ ಈ ಕಡೆಗೆ ಮೂರು ಮೂರು ಗುಣಿ. ಈಗ ಇದಕ್ಕೆ ಗ್ರಾನಿವಲ್ಸು ಮತ್ತು ಗುಣಿ ಗೊಬ್ಬರನ ಈಗ ಹಾಕ್ತೀನಿ. ಗುಣಿ ಗೊಬ್ಬರ ಚೀಲ ಇಳಿಸ್ಕೊಂಡು ಬಿಚ್ಕೊಂತೀನಿ. ಸಮೃದ್ಧಿ ಗ್ರಾನಿವಲ್ಸು ಗ್ರಾನಿವಲ್ಸು ಚೀಲ ಬಿಚ್ಕೊಂತೀನಿ, ಹಾಕ್ತೀನಿ, ಹಾಕ್ಬಿಟ್ಟು ಆಮೇಲೆ ವೀಡಿಯೋ ಮಾಡ್ಕೊತೀನಿ, ಟೈಮಿಲ್ಲ.